ಮಾನ್ಯ ನಂಜೇಗೌಡರು ಎರಡು ಬಾರಿ ಕೆಎಂಎಫ್ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಅನೇಕ 300 ಕೋಟಿ ಹಗರಣಗಳನ್ನು ಮಾಡಿದ್ದಾರೆ. ಚಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರು ಈ ದಿವಸ ಪತ್ರಿಕಾ ಪ್ರಕಟಣೆ ಮಾಡ್ತಾ ಇರ್ತಕ್ಕಂಥ ವಿಷಯ ಏನಂದ್ರೆ, ಮಾನ್ಯ ನಂಜೇಗೌಡರು ಎರಡು ಬಾರಿ ಕೆಎಂಎಫ್ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಅನೇಕ 300 ಕೋಟಿ ಹಗರಣಗಳನ್ನು ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ, 300 ಕೋಟಿ ಈ ಬಡ ಕೂಲಿ ರೈತರ ಮಾಡತಕ್ಕಂಥ ಹಾಲಿನ ನೀರಿನಲ್ಲಿ 300 ಕೋಟಿ ಹಗರಣ ಮಾಡಿದ್ದಾರೆ. ಒಂದ ಎರಡ, ಅದರಲ್ಲಿ ನೇಮಕಾತಿಯಲ್ಲಿ 75 ಜನಕ್ಕೆ ನೇಮಕಾತಿ ಅವ್ಯವಹಾರ ಮಾಡಿ ಈಗಾಗಲೇ ಇಡಿ ಮತ್ತು ಲೋಕಾಯುಕ್ತ ತನಿಖೆ ನಡೀತಾ ಇದೆ. ಮತ್ತೆ ನಂದಿ ಕ್ರಾಸ್ನಲ್ಲಿ ಮೆಗಾ ಡೈರಿ 5 ಲಕ್ಷ ಲೀಟರ್ ಡೈರಿ ಮಾಡುವಾಗ ಅದರಲ್ಲಿ ಸುಮಾರು 200 ಕೋಟಿ ಅದರಲ್ಲಿ ಹಗರಣ ಆಗಿದೆ. ಅಧ್ಯಕ್ಷರ ವಾಹನ ಮತ್ತು ಇಂಧನ ವೆಚ್ಚದಲ್ಲಿ 50 ಲಕ್ಷ ಆಗಿದೆ. ಸೋಲಾರ್ ಪ್ಲಾಂಟ್ ಕಾಮಗಾರಿಯಲ್ಲಿ 95 ಕೋಟಿ ಆಗಿದೆ. MVK gold ಡೈರಿನಲ್ಲಿ 340 ಕೋಟಿ ಹಗರಣ ಮಾಡಿದ್ದಾರೆ. ಪ್ರಸ್ತುತ ಇವೆಲ್ಲ ಲೋಕಾಯುಕ್ತ ಹಂತದಲ್ಲಿದೆ. ಗೋಲ್ಡ್ ಕಾಯಿನ್ ಖರೀದಿ ಲೋಕಾಯುಕ್ತ ಹಂತದಲ್ಲಿದೆ. ಹಾಲು ವಾಹನ ಮತ್ತು ಅಧಿಕಾರಿಗಳ ವಾಹನದಲ್ಲಿ 10 ಕೋಟಿ ರೂಪಾಯಿ ಹಗರಣ ಮಾಡಿದ್ದಾರೆ. ಇಷ್ಟೆಲ್ಲ. ಆಮೇಲೆ ವಾಹನಗಳು, ಚಿಂತಾಮಣಿ ಐಸ್ ಕ್ರೀಮ್ ವಿಭಾಗದಲ್ಲಿ 53 ಕೋಟಿ ಹಗರಣ ಆಗಿದೆ. ಇಷ್ಟೆಲ್ಲ ಬಡ ರೈತರ ಹಾಲಿನಲ್ಲಿ ಆಗಿರ್ತಕ್ಕಂಥ ಹಗರಣ ಇಟ್ಕೊಂಡು ಮತ್ತೊಮ್ಮೆ ಇನ್ನೊಂದು ಅಧ್ಯಕ್ಷರಾಗ್ಬೇಕಂತೇಳಿ ಹೊರಟಿದ್ದಾರೆ. ಇದು ಯಾವ ನ್ಯಾಯ? ಒಳ್ಳೇದಲ್ಲ. ಯಾಕಂದ್ರೆ ಕೂಲಿ ಮಾಡಿ ರೈತರು, ಬಡ ರೈತರು ಹಾಳಾಕಿರೋ ದುಡ್ಡಲ್ಲಿ ನೀವು ವ್ಯವಹಾರ ಮಾಡಿ ಬದುಕಬೇಕಂದ್ರೆ ನಿಮ್ಗೆ ಇನ್ನೂ ಅನೇಕ ಅವಕಾಶಗಳಿದಾವೆ. ದಯವಿಟ್ಟು ಇಂಥವ್ರಿಗೆ ಮತ್ತೆ ಅವಕಾಶ ಕೊಟ್ರೆ ಮತ್ತೆ 300 ಕೋಟಿ ರೈತರ ಹೊಟ್ಟೆ ಮೇಲೆ ತಣ್ಣೀರು ಹಾಕಿದಂಗೆ ಆಗುತ್ತೆ. ಇವ್ರನ್ನ ಮುಂದುವರ್ಸೋದು ಬೇಡ. ದಯವಿಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಡಿ. ಹೊಸಬರು ಅವಕಾಶ ಪಟ್ಟಾಗ ಅವ್ರ ಕನಸುಗಳೇನಿದೆಯೋ, ಡೈರಿನ ಯಾವ ರೀತಿ ಪ್ಲಾನ್ ಇದೆಯೋ ಅದನ್ನು ಅವ್ರು ಮಾಡೋಕ್ಕೆ ತಯಾರಿರ್ತಾರೆ. ಆ ನಿಟ್ಟಿನಲ್ಲಿ ಈ ಸಾರಿ ನಮ್ಮ ದಲಿತ ಸಮುದಾಯಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಎಸ್.ಎನ್. ನಾರಾಯಣ ಸ್ವಾಮಣ್ಣವರು ಸಹ ನಿರ್ದೇಶಕರಾಗಿದ್ದಾರೆ. ಸಾಮಾಜಿಕ ನ್ಯಾಯ ನೀವು ಕಾಂಗ್ರೆಸ್ ಪಾಲಿಸ್ಬೇಕಂದ್ರೆ ದಲಿತ ಮತಗಳು ನಿಮ್ಗೆ ಬಿದ್ದಿದೆ ಅನ್ನೋದಾದ ನಿಟ್ಟಿನಲ್ಲಿ ಹೋಗ್ಬೇಕಾದ್ರೆ ನಮ್ಮ ಎಸ್.ಎನ್. ನಾರಾಯಣ ಸ್ವಾಮಿ ಅವರಿಗೆ ಈ ಸಾರಿ ಅಧ್ಯಕ್ಷ ಸ್ಥಾನವನ್ನ, ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು. ನಾವೆಲ್ಲ ಇದುವರೆಗೂ ಕಾಂಗ್ರೆಸ್ ಪಕ್ಷಕ್ಕೆ ದಲಿತರು ಅನುಯಾಯಿಗಳಾಗಿ ಕೆಲಸ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನೀವು ಅವ್ರನ್ನ ಈ ಸಾರಿ ನೀವು ಅಧ್ಯಕ್ಷ ಸ್ಥಾನ ಮಾಡಿದ್ರೆ ಆ ಏನೇನು ಅವ್ಯವಹಾರ ನಡೆದಿದೆಯೋ ಅದೆಲ್ಲ ಸ್ವಚ್ಛ ಮಾಡ್ತಾರೆ. ಮುಂದಿನ ರೈತರಿಗೆ ಏನೇನು ಅವಕಾಶ ಸಿಗ್ಬೇಕು ಅವೆಲ್ಲಾನು ಮಾಡ್ಕೊಡ್ತಾರೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಮಾನ್ಯ ಮತ್ಸದಿ ಹಿರಿಯ ರಾಜಕಾರಣಿ ಆದಂಥ ರಮೇಶ್ ಕುಮಾರ್ ಅವರು ಇದನ್ನ ಮುಂದಾಳತ್ವ ತಗೊಂಡು, ನೀವು ಸಾಮಾಜಿಕ ನ್ಯಾಯ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾ ಇದ್ದೀರಿ, ಅದಕ್ಕೆ ನ್ಯಾಯ ಬೆಲೆ ಸಿಗ್ಬೇಕಾದ್ರೆ ನಮ್ಮ ಇವರು ರಮೇಶ್ ಕುಮಾರ್ ಸಾಹೇಬರು ಮುಂದಾಳತ್ವ ವಹಿಸ್ಕೊಂಡು ಇದನ್ನ ಎಸ್.ಎನ್. ನಾರಾಯಣಸ್ವಾಮಿ ಅವ್ರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟು ಸಾಮಾಜಿಕ ನ್ಯಾಯ ಉಳಿಸಬೇಕು. ಮುಂದಿನ ದಿನಗಳಲ್ಲಿ ದಲಿತರು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಬೇಕಾದ್ರೆ ಇದೊಂದು ಕೆಲಸ ನೀವು ಮಾಡಿದ್ರೆ ನಿಮಗೆ ಜಿಲ್ಲೆ ಪರವಾಗಿ ಎಲ್ಲ ದಲಿತರು ಮತ್ತೆ ಹಿಂದುಳಿದವರು, ಅಹಿಂದವರು ನಿಮ್ಮ ಹಿಂದೆ ಇರ್ತಾರೆ ಅಂತ ಹೇಳ್ತಾ ನಾನು ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ.